ಓಂ ಶ್ರೀ ರಾಘವೇಂದ್ರಾಯ ನಮಃ.
Aster master YouTube channel ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ವೃಷಭ ರಾಶಿ ಜುಲೈ ತಿಂಗಳು 2025ರಲ್ಲಿ ಸಿಗ್ತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಕಡೆಗೆ ಗಮನ ಹರಿಸೋಣ. ವೃಷಭ ರಾಶಿಯಲ್ಲಿ ತನ್ನ ಸ್ವಸ್ಥಾನದಲ್ಲಿ ರಾಶ್ಯಾಧಿಪತಿ ಶುಕ್ರನು ಜುಲೈ ತಿಂಗಳಲ್ಲಿ ತನ್ನ ಪ್ರಯಾಣವನ್ನು ಮುಂದುವರಿಸುವುದರಿಂದ ಉತ್ತಮವಾದ ಫಲಗಳನ್ನೇ ವೃಷಭ ರಾಶಿಯವರು ಪಡೀತಾರೆ. ಹಾಗೂ ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನದಲ್ಲಿ ಗುರುಗ್ರಹವು ಸ್ಥಿತನಾಗಿರುವುದರಿಂದ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾದ ಗುರುಬಲ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ವಿವಾಹ ಆಗದಿದ್ದವರಿಗೆ ವಿವಾಹ ಆಗ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿನ ಕಾಣ್ತಕ್ಕಂಥದ್ದು, ಸಕಲ ಕಾರ್ಯಗಳು, ಕೆಲಸ ಕಾರ್ಯಗಳು ಈಡೇರ್ತಕ್ಕಂಥದ್ದನ್ನು ನಾವು ವೃಷಭ ರಾಶಿಯವರಿಗೆ ಕಾಣ್ಬೋದಾಗಿದೆ. ಕಾರಣ ಗುರುಬಲ ಇದೆ. ಇನ್ನು ಗುರುವು ಧನಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ ಸ್ಥಿತನಾಗಿದ್ದು ತನ್ನ ಚತುರ್ಥ ದೃಷ್ಟಿಯಿಂದ ವೃಷಭ ರಾಶಿಯವರ ಪಂಚಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ. ಇದರಿಂದ ಏನು ವೃಷಭ ರಾಶಿಯವರು ವಿದ್ಯಾರ್ಥಿಗಳಿದ್ದಾರೆ ಹಾಗೂ ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥವರಿಗೆ ಅತ್ಯುತ್ತಮವಾದ ಶುಭ ಫಲವನ್ನು ಪಡಿತಾರೆ. ಏನು degree, master degree, PhD, MPhil ಈ ರೀತಿ ಉನ್ನತ ಸ್ನಾತಕೋತ್ತರ ಪದವಿಯ ನಂತರ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವರಿಗೂ ಕೂಡ ಅತ್ಯುತ್ತಮವಾದ ಫಲಗಳನ್ನು ನಾವು ವೃಷಭ ರಾಶಿಯವರಿಗೆ ಕಾಣ್ಬೋದು. ಹಾಗೂ ಪಂಚಮ ಸ್ಥಾನವನ್ನು ನೋಡೋದ್ರಿಂದ, ಈ ಗುರುವು ಪಂಚಮ ಸ್ಥಾನವನ್ನು ದೃಷ್ಟಿಸುವುದರಿಂದ ಏನು ಬಹುದಿನಗಳಿಂದ ವೃಷಭ ರಾಶಿಯವರ ಕನಸುಗಳು ಪೆಂಡಿಂಗ್ ಇದ್ದು, ಅವರ ಮನೋಕಾಮನೆಗಳು ಹಾಗೇ ಉಳಿದಿದ್ದು, ಅವರ ಆಕಾಂಕ್ಷೆಗಳನ್ನು ಬಿಗಿಯಾಗಿ ಹಿಡಿದಿಟ್ಕೊಂಡಿದ್ರು, ಅವೆಲ್ಲವೂ ಕೂಡ ಈ ಸಮಯದಲ್ಲಿ ಈಡೇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ ವೃಷಭ ರಾಶಿಯವರಿಗೆ. ಇನ್ನು ವೃಷಭ ರಾಶಿಯವರಿಗೆ ಗುರುವು ಪಂಚಮ ಸ್ಥಾನದಿಂದ ಏನು ಧನಸ್ಥಾನದಿಂದ ಸಪ್ತಮ ದೃಷ್ಟಿಯಿಂದ ವೃಷಭ ರಾಶಿಯವರ ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡ್ತದೆ. ಇದರಿಂದ ಇದುವರೆಗೆ ಇವ್ರಿಗೇನು ಕಳಂಕಗಳು ಇವ್ರ ಮೇಲೆ ಬಂದಂಥ ದೂರು, ಕಳಂಕ, ಮನಸ್ತಾಪಗಳು ಏನಿದ್ದು ಅವೆಲ್ಲವೂ ಕೂಡ ಈ ಸಮಯದಲ್ಲಿ ದೂರ ಆಗ್ತಕ್ಕಂಥದ್ದನ್ನು, ಅವರಿಂದ ಹೊರಬರ್ತಕ್ಕಂಥದ್ದನ್ನ, ಏನು ಮುಸುಕಾಗಿತ್ತು ಆ ಮುಸುಕಿನಿಂದ ಹೊರಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇನ್ನು ವೃಷಭ ರಾಶಿಯವರಿಗೆ ಗುರು ತನ್ನ ಭಾಗ್ಯ ದೃಷ್ಟಿಯಿಂದ, ನವಮ ದೃಷ್ಟಿಯಿಂದ ವೃಷಭ ರಾಶಿಯವರ ದಶಮ ಸ್ಥಾನವನ್ನು ವೀಕ್ಷಣೆ ಮಾಡ್ತದೆ. ಇದರಿಂದ ಅಲ್ಲೇ ರಾಹು ಕೂಡ ಸ್ಥಿತನಾಗಿರೋದ್ರಿಂದ ಉದ್ಯೋಗದಲ್ಲಿ ಏನು ಇನ್ನೊಬ್ಬರು ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥದ್ದು, ವ್ಯಾಪಾರಗಳನ್ನು ಸ್ವಂತ ಉದ್ಯೋಗ ಮಾಡ್ತಕ್ಕಂಥವರಿಗೆ ಅಂಥ ಸಮಸ್ಯೆಗಳೇನಿಲ್ಲ. ಒಂದು ದೊಡ್ಡ ದೊಡ್ಡ ಕಂಪನಿಗಳನ್ನು ತೆರೆದಿರ್ತಕ್ಕಂಥವ್ರು ಇರ್ಬೋದು, ಸಾವಿರಾರು ಜನಗಳಿಗೆ ಉದ್ಯೋಗನ ಕೊಡ್ತಕ್ಕಂಥ ವ್ಯಕ್ತಿಗಳಿಗೆ ಇದು ಸ್ವಲ್ಪ ತೊಂದರೆನ ಕೊಡ್ತಕ್ಕಂಥದ್ದು ಖಂಡಿತ ನಾವು ಕಾಣ್ಬೋದಾಗಿದೆ. ಒಟ್ಟಾರೆ ಸ್ವಂತ ಉದ್ಯೋಗ ವ್ಯಾಪಾರಗಳನ್ನು ಮಾಡ್ತಕ್ಕಂಥವ್ರಿಗೆ ಅಂಥ ಸಮಸ್ಯೆಗಳೇನು ನಾವು ಕಾಣಲ್ಲ. ಇನ್ನು ಶನಿಗ್ರಹವು ಲಾಭ ಸ್ಥಾನದಲ್ಲಿರೋದ್ರಿಂದ ಗುರು ಮತ್ತು ಶನಿ ಎರಡೂ ಕೂಡ ವೃಷಭ ರಾಶಿಯವರಿಗೆ ಇರೋದ್ರಿಂದ 100% ಉತ್ತಮ ಫಲಿತಾಂಶಗಳನ್ನು, 100% ಉತ್ತಮ ಫಲಿತಾಂಶಗಳನ್ನು ಪಡಿತಕ್ಕಂಥ ರಾಶಿ ಅಂದರೆ ವೃಷಭ ರಾಶಿ ಅಂತ ಹೇಳಿದರೆ ತಪ್ಪಾಗಲಾರ್ದು ಅಂತಲೇ ಹೇಳ್ಬೋದು. 11ನೇ ಮನೆಯಲ್ಲಿರೋದ್ರಿಂದ ಇವರಿಗೆ ಪ್ರಮೋಷನ್ನು, ಬಡ್ತಿ, ಉದ್ಯೋಗದಲ್ಲಿ ಒಂದು ಇಂಕ್ರಿಮೆಂಟು ಆಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದು, ಹೊಸದಾಗಿ ಉದ್ಯೋಗ ಸಿಗ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ ವೃಷಭ ರಾಶಿಯವರಿಗೆ. ಇನ್ನು ಶನಿ ವೃಷಭ ರಾಶಿಯನ್ನು ತನ್ನ ಮೂರನೇ ದೃಷ್ಟಿಯಿಂದ ದೃಷ್ಟಿಸೋದ್ರಿಂದ ವೃಷಭ ರಾಶಿಯವರಿಗೆ ಆತ್ಮಬಲ, ಆತ್ಮವಿಶ್ವಾಸ ಹೆಚ್ಚಾಗ್ತಕ್ಕಂಥದ್ದು. ಎಂಥದೇ ಕೆಲಸ ಇದ್ದರೂ ಕೂಡ ನಾನು ಸಾಧಿಸ್ತೀನಿ ಅಂತ ಅನ್ನೋ ಒಂದು ಆತ್ಮವಿಶ್ವಾಸ ಹೆಚ್ಚಾಗ್ತಕ್ಕಂಥದ್ದನ್ನು ಕಾಣ್ಬೋದಾಗಿದೆ. ಇನ್ನು ವೃಷಭ ರಾಶಿಯವರಿಗೆ ಏನು ನಾವು ಗುರುವಿನಿಂದ ಸಿಗ್ತಕ್ಕಂಥ ಫಲಗಳು, ಅದ್ಭುತವಾದ ಫಲಗಳು ಸಿಗ್ತವೆ ಅಂತ ನಾವು ಹೇಳಿದ್ವಿ. ಅಲ್ಲಿ ಶನಿನೂ ಕೂಡ ಸಪ್ತಮ ದೃಷ್ಟಿಯಿಂದ ವೃಷಭ ರಾಶಿಯವರ ಪಂಚಮ ಸ್ಥಾನ ದೃಷ್ಟಿಸುವುದರಿಂದ ಸ್ವಲ್ಪ ಅದರಲ್ಲಿ ನಿಧಾನಗತಿ ಆಗ್ತಕ್ಕಂಥದ್ದು, ಸ್ವಲ್ಪ ಎಫರ್ಟ್ನ ಜಾಸ್ತಿ ಆಗ್ತಕ್ಕಂಥದ್ದನ್ನು ನಾವು ಹಾಕಿದರೆ ನೀವು ಅತ್ಯುತ್ತಮವಾದ ಫಲಿತಾಂಶನ ಕಾಣ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಇಷ್ಟು ವೃಷಭ ರಾಶಿಯವರಿಗೆ ಸಂಬಂಧಿಸಿದ್ದು. ಹಾಗೂ ನಾಲ್ಕನೇ ಮನೆಯಲ್ಲಿ ಕುಜ ಮತ್ತು ಕೇತು ಸ್ಥಿತರಾಗಿರ್ತಕ್ಕಂಥದ್ದು ಸ್ವಲ್ಪ ಅಶುಭ ಫಲಗಳನ್ನ ನಾವು ಕಾಣ್ಬೋದಾಗಿದೆ. ಇನ್ನು ಏನು ಈ ತಿಂಗಳು ಜುಲೈ 28ರವರೆಗೆ ವೃಷಭ ರಾಶಿಯವರು ಒಂದು ನಿವೇಶನ ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು, ಇವರಲ್ಲಿ ಒಂದು ಲೀಗಲ್ ಲಿಟಿಗೇಷನ್ನ ನಾವು ಕಾಣ್ಬೋದಾಗಿದೆ. ಇನ್ನೊಬ್ಬರಿಗೆ ಶ್ಯೂರಿಟಿ ಅಥವಾ ಜಾಮೀನನ್ನು ಕೊಡ್ತಕ್ಕಂಥ ವಿಷಯದಲ್ಲೂ ಕೂಡ ಎಚ್ಚರವಾಗಿರಿ. ಕೇತು ಇರೋದ್ರಿಂದ ಸ್ವಲ್ಪ ಕಾನೂನಿನ ತೊಡಕುಗಳು, ಎಡರು ತೊಡರುಗಳು ಅಲ್ಲಿ ನೀವು ಸಿಕ್ಕಾಕೇಳ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಹಾಗಾಗಿ ಭೂಮಿಯ ವಿಚಾರದಲ್ಲಿರ್ಬೋದು, ಕಾನೂನಿನ ವಿಚಾರದಲ್ಲಿರ್ಬೋದು, ಸ್ವಲ್ಪ ಎಡರು ತೊಡರುಗಳನ್ನ ನಾವು ಕಾಣ್ಬೋದಾಗಿದೆ. ಏನು ನಿವೇಶನ ಅಥವಾ ಸೈಟ್ನ ಖರೀದಿ ಮಾಡೋಂಥ ವಿಚಾರದಲ್ಲಿ ಎಚ್ಚರವಾಗಿರಿ. ವಾಹನ ಖರೀದಿ ವಿಚಾರದಲ್ಲೂ ಕೂಡ ಎಚ್ಚರವಾಗಿರಿ. ಸ್ವಲ್ಪ ಪ್ರಯಾಣದಲ್ಲೂ ಕೂಡ ಸಮಯಗಳಿಗೆ ನೋಡ್ಕೊಂಡು ಪ್ರಯಾಣ ಮಾಡ್ತಕ್ಕಂಥ ಉತ್ತಮ. ಇನ್ನು ವೃಷಭ ರಾಶಿಯವರಿಗೆ ತಾಯಿಗೆ ಶಸ್ತ್ರಚಿಕಿತ್ಸೆ ಆಗ್ತಕ್ಕಂಥದ್ದು, ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ತಾಯಿ ಮಾನಸಿಕವಾಗಿ ಸ್ವಲ್ಪ ಕುಸಿತಕ್ಕಂಥದ್ದನ್ನು ಕೂಡ ನಾವು ವೃಷಭ ರಾಶಿಯವರಿಗೆ ಕಾಣ್ಬೋದಾಗಿದೆ. ಇಷ್ಟು ಈ ಜುಲೈ ತಿಂಗಳ 2025ರಲ್ಲಿ ವೃಷಭ ರಾಶಿಯವರು ಪಡಿತಕ್ಕಂಥ ಶುಭ ಮತ್ತು ಅಶುಭ ಫಲಗಳಾಗಿವೆ. ವೃಷಭ ರಾಶಿಯವರು ಏನು ಒಂದು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಒಂದು ಉತ್ತಮವಾದ ಫಲಿತಾಂಶಗಳಿಗೆ ನಾಂದಿಯಾಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.